ಹಲೋ ಗೆಳೆಯರೇ, welcome back to my channel. Asia Cup schedule announce ಆಗಿದೆ. ಇಂಡಿಯಾ ಸ್ಕ್ವಾಡ್ ಇನ್ನೂ ಅನೌನ್ಸ್ ಆಗಿಲ್ಲ. ಇದೇ ತಿಂಗಳು 19ನೇ ತಾರೀಕು ಅನೌನ್ಸ್ ಆಗುತ್ತೆ. ನನ್ನ ಪ್ರಕಾರ ಸ್ಕ್ವಾಡ್ ಈ ಥರ ಇರುತ್ತೆ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ನಂಬರ್ 1 ಅಭಿಷೇಕ್ ಶರ್ಮಾ ಅವರು ಇರ್ತಾರೆ. ಯಾಕಂದರೆ ಅವರು ನಂಬರ್ 1 T20 batsman, ಅದಕ್ಕೋಸ್ಕರ ಇದ್ದೇ ಇರ್ತಾರೆ ಅವರು ಸ್ಕ್ವಾಡಲ್ಲಿ. ನಂಬರ್ 2 ಶುಭ್ಮನ್ ಗಿಲ್ ಅವರು ಇರ್ತಾರೆ. ಅವ್ರಿಗೆ ವೈಸ್ ಕ್ಯಾಪ್ಟನ್ ಕೊಡೋ ಚಾನ್ಸಸ್ ಎಲ್ಲ ಇದೆ. ಯಾಕಂದರೆ ಇಂಡಿಯಾ ಫ್ಯೂಚರ್ ಕ್ಯಾಪ್ಟನ್ನ ಹುಡುಕ್ತಿದೆ, ಅದಕ್ಕೋಸ್ಕರ ಅವ್ರನ್ನ ವೈಸ್ ಕ್ಯಾಪ್ಟನ್ ಆಗಿ ಮಾಡೇ ಮಾಡ್ತಾರೆ ಅಂತ ಅನಿಸ್ತಿದೆ. ನಂಬರ್ 3 ತಿಲಕ್ ವರ್ಮ ಅವರು ಇರ್ತಾರೆ. ಇವರು ಕೂಡ T20 batsman, ಅದಕ್ಕೋಸ್ಕರ ಇದ್ದೇ ಇರ್ತಾರೆ ಇವರು. ನಂಬರ್ 4 ಸೂರ್ಯಕುಮಾರ್ ಯಾದವ್, ಇವರು ಕ್ಯಾಪ್ಟನ್ ಆಗಿ ಕಾಣಿಸ್ಕೊಳ್ತಾರೆ.
ಕೂಡ.
ಪಕ್ಕ ಇವರು ಇದ್ದೇ ಇರ್ತಾರೆ ಸ್ಕ್ವಾಡಲ್ಲಿ, ಯಾಕೆಂದರೆ T20 batsman. Number 5 Shreyas Iyer ಅವ್ರು ಇರ್ತಾರೆ. ಏಕೆಂದರೆ ಆಲ್ರೆಡಿ NCC ಕಡೆಯಿಂದ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಮುಗಿಸಿದ್ದಾರೆ, ಅದಕ್ಕೋಸ್ಕರ ಇವರು ಇದ್ದೇ ಇರ್ತಾರೆ ಸ್ಕ್ವಾಡಲ್ಲಿ ಅನ್ಕೊಂಡಿದ್ದೀನಿ. ಇನ್ನು ನಂಬರ್ 6 ಆಗಿ ಸಂಜು ಸ್ಯಾಮ್ಸನ್ ಅವ್ರು ಕಾಣಿಸ್ಕೋತಾರೆ. ಯಾಕೆಂದರೆ ಅವರು T20 ಬ್ಯಾಟ್ಸ್ಮನ್ನೇ, ಬಟ್ ಇತ್ತೀಚಿನ ಪರ್ಫಾರ್ಮೆನ್ಸ್ ಅಷ್ಟಿಲ್ಲ, ಬಟ್ ಆದರೂ ಇವ್ರು ಇರ್ತಾರೆ ಅಂತ ಅನಿಸ್ತಿದೆ.
ನಂಬರ್ 7 ಜಿತೇಶ್ ಶರ್ಮಾ ಅವರು ಇರ್ತಾರೆ, ನಮ್ಮ RCBಯ ಆಟಗಾರ. ನಮ್ಮ RCBಯಲ್ಲಿ ಯಾವ ರೀತಿ ಆಟ ಆಡಿದ್ದಾರೆ ಅಂತ ನೋಡಿದ್ದೀರಾ ನೀವು ಕೂಡ. ಒಳ್ಳೆ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್, ಅವರಿದ್ದರೆ ಬೆಟರ್ ಆಗಿರುತ್ತೆ.
ನಂಬರ್ 8 ಹಾರ್ದಿಕ್ ಪಾಂಡ್ಯ ಅವರು ಇರ್ತಾರೆ. ಯಾಕಂದರೆ T20 ಅಂತ ಬಂದರೆ ನಂಬರ್ 1 ಆಲ್ರೌಂಡರ್ ನಮ್ಮ ಹಾರ್ದಿಕ್ ಪಾಂಡ್ಯ ಅವರು ಇದ್ದೇ ಇರ್ತಾರೆ. ನಂಬರ್ 9 ಆಗಿ ಅಕ್ಷರ್ ಪಟೇಲ್ ಅವರು ಇರ್ತಾರೆ. ಇವರು ಕೂಡ ಒಳ್ಳೆ ಆಲ್ರೌಂಡರು, ಅದಕ್ಕೆ ಇವರು ಇರ್ಬೋದು. ಇನ್ನು ನಂಬರ್ 10 ಆಗಿ ಕೃಣಾಲ್ ಪಾಂಡ್ಯ ಅವರು ಇರ್ಬೋದು. ಇವರು ನಮ್ಮ RCBಯ ಆಟಗಾರ. ಈಗಿನ ಫಾರ್ಮ್ ಮಾತ್ರ ಸೂಪರ್ ಆಗಿದೆ, ಅದಕ್ಕೋಸ್ಕರ ಇವ್ರನ್ನ ಆಡಿಸ್ತಾರೆ ಅಂತ ಅನ್ನಿಸ್ತಿದೆ. ಇವ್ರು ಇರ್ಬೋದು. ನಂಬರ್ 11 ಕುಲ್ದೀಪ್ ಯಾದವ್ ಅವರು ಇರ್ತಾರೆ. ಇವರು ನಮ್ಮ ಚಹಲ್ ಸ್ಥಾನನ ತುಂಬ್ತಾರೆ, ಆದರೂ ಒಳ್ಳೆ ಸ್ಪಿನ್ನರ್ ಕೂಡ. ನಂಬರ್ 12 ಆಗಿ ವರುಣ್ ಚಕ್ರವರ್ತಿ ಅವರು ಇರ್ತಾರೆ. ಇವರು ಕೂಡ ಒಳ್ಳೆ ಸ್ಪಿನ್ನರ್ ಕೂಡ, ಅದಕ್ಕೋಸ್ಕರ ಇವರು ಇರ್ತಾರೆ. ನಂಬರ್ 13 ಅರ್ಷ್ದೀಪ್ ಸಿಂಗ್, ಇವರು ಕೂಡ ಒಳ್ಳೆ ಬೌಲರು. T20 legally highest wicket taker ಇವರೇ, ಅದಕ್ಕೋಸ್ಕರ ಇವರು ಇದ್ದೇ ಇರ್ತಾರೆ. ನಂಬರ್ 14 ಜಸ್ಪ್ರೀತ್ ಬೂಮ್ರಾ ಅವರು ಇರ್ತಾರೆ. ಇವ್ರ ಬಗ್ಗೆ ಯಾರಿಗೂ ಹೇಳ್ಬೇಕಾಗಿಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಇವ್ರ ಬಗ್ಗೆ. ನಂಬರ್ 15 ಮೊಹಮ್ಮದ್ ಸಿರಾಜ್, ಇವ್ರನ್ನ ಚಾಂಪಿಯನ್ಸ್ ಟ್ರೋಫಿಲಿ ಹಾಕೊಂಡಿರಲಿಲ್ಲ, ಬಟ್ ಟೆಸ್ಟಲ್ಲಿ ಆಡಿದ ರೀತಿ ನೋಡಿದ್ರೆ ಇವ್ರನ್ನ ಹಾಕೊಳ್ಳೇಬೇಕು. ಯಾಕೆಂದರೆ ಮ್ಯಾಚ್ ವಿನ್ನಿಂಗ್ ಪ್ಲೇಯರ್ ಕೂಡ ಇವರು.
ಇವರು.
ಇಷ್ಟು ಜನ ನಾನು ಪ್ರೊಡಿಕ್ಟ್ ಮಾಡ್ತಾ ಇರೋ ಪ್ರಕಾರ ಇವ್ರು ಇದ್ದೇ ಇರ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ.